ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಈ ಮನೆ ಮದ್ದು ಮಾಡಿದ್ರೆ ಒಂದು ಜಿರ್ಲೆನೂ ಮನೇಲಿ ಇರೋದಿಲ್ಲ. ನೋಡ್ತಿದ್ರಲ್ಲ ಜಿರ್ಲೆಗಳ ಕಾಟ ಎಷ್ಟೊಂದು ಅಂಥೇಳಿ. ಅಡುಗೆ ಮನೆಯಲ್ಲಿ, ಬಾತ್ರೂಮಲ್ಲಿ ಎಲ್ಲಿ ನೋಡಿದ್ರೂ ಜಿರ್ಲೆ, ವಾರ್ಡ್ರಬ್ಬಲ್ಲೂ ಜಿರ್ಲೆ. ಒಂದು ಜಿರ್ಲೆ ಇದ್ದರೆ ಸಾಕು, ನೂರಾರು ಜಿರ್ಲೆಗಳು ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಅಡುಗೆ ಮನೇಲಿ ಇದ್ರಂತೂ ನಮ್ಮ ಹೆಲ್ತಿಗೆ ತುಂಬಾ ಕೆಟ್ಟದು. ಅದ್ರ ಜೊತೆಗೆ ಬಟ್ಟೆಗಳ ವಾರ್ಡ್ರೋಬಲ್ಲಿದ್ದರೆ ಬಟ್ಟೆಗಳು ಕಲೆ ಆಗುತ್ತೆ. ಈ ಬಟ್ಟೆಗಳ ಮೇಲೆಲ್ಲ ಚಿಕ್ಕ ಚಿಕ್ಕ ಡಾಟ್ಗಳಾಗಿರುತ್ತೆ ನೋಡಿ, ಅದೆಲ್ಲ ಜಿರ್ಲೆಯಿಂದನೇ ಆಗೋದು ಕಲೆ. ಹಾಗಾಗಿ ಇವತ್ತು ಜಿರ್ಲೆಗಳು ಮನೇಲಿ ಇರಲೇಬಾರ್ದು. ಇದಕ್ಕೆ ಒಂದು ಸೂಪರ್ ಆಗಿರೋ ಮನೆ ಮದ್ದನ್ನು ಹೇಳ್ತೀನಿ. ನಾನು ಇದೇ ಮನೆ ಮದ್ದನ್ನು ಮಾಡಿರೋದು, ಒಬ್ಬರು ಹೇಳಿದರು ನನಗೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಹಾಗಾದರೆ ಬನ್ನಿ, ತಡ ಮಾಡದೆ ಹೋಮ್ ರೆಮಿಡಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನಿಲ್ಲಿ ನೋಡಿ ಕುಟ್ಟಾಣಿ ತೊಗೊಂಡಿದ್ದೀನಿ. ಈ ಕುಟ್ಟಾಣಿ ನಾವು ತೊಗೊಂಡಿದ್ದೀವಿ, ಆದರೆ ಇದಕ್ಕೆ ನಾವು ಜಿರ್ಲೆಗಳಿಗೆ ಮನೆಮದ್ದು ತಯಾರಿ ಮಾಡ್ತಾ ಇರೋದು. ಹಾಗಾಗಿ ನಾವು ಈ ಕುಟ್ಟಾಣಿಗೆ ಒಂದು ಪ್ಲಾಸ್ಟಿಕ್ಕಿನ ಕವರನ್ನು ಹಾಕ್ಕೊಳ್ಬೇಕು. ನಾನು ತೋರಿಸ್ತೀನಿ ಮುಂದೆ. ಅದಕ್ಕೂ ಮೊದಲು ನೋಡಿ, ನಾನಿಲ್ಲಿ ನ್ಯಾಫ್ತಲಿನ್ ಬಾಲ್ ಅಥವಾ ನುಸಿ ಗುಳಿಗೆ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಒನ್ ಪ್ಯಾಕ್ ಆಗುವಷ್ಟು ತೊಗೊಂಡಿದ್ದೀನಿ. ನಿಮಗಿದು ಎಲ್ಲ ಗ್ರಾಸರಿ ಶಾಪಲ್ಲೂ ಸಿಗುತ್ತೆ, ಸ್ಟೇಷ್ನರಿ ಅಂಗಡಿಗಳಲ್ಲೂ ಸಿಗುತ್ತೆ, ಈಸಿಯಾಗಿ ಸಿಗುತ್ತೆ. ಇವಾಗ ನಾವು ನ್ಯಾಫ್ತಲಿನ್ ಬಾಲ್ಸ್, ಅದು ಒಂಥರ ಸ್ಮೆಲ್ ಇರುತ್ತೆ. ಈ ಸ್ಮೆಲ್ಲು ಜಿರ್ಲೆಗಳಿಗೆ ಆಗ್ಬರೋದಿಲ್ಲ. ಕಡೆಗೆ ಈ ನ್ಯಾಫ್ತಲಿನ್ ಬಾಲ್ ಕೂಡ ಲೈಟಾಗಿ ಕೆಮಿಕಲ್ ಸ್ವಲ್ಪ ಅಂಶ ಇರುತ್ತೆ, ಹಾಗಾಗಿ ಅದನ್ನೇ ನಾನು ತೊಗೊಂಡಿದ್ದೀನಿ ನೋಡಿ. ಈಗ ನ್ಯಾಫ್ತಲಿನ್ ಬಾಲನ್ನು ನಾವು ಪೌಡ್ರ್ ಫಾರ್ಮಲ್ಲಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಈ ಕಲ್ಲಿಗೆ ನಾನು ಪ್ಲಾಸ್ಟಿಕ್ಕಿನ ಕವರನ್ನು ಹಾಕಿ ಕೋಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಮಾಡ್ಕೊಳ್ಬೇಕು. ಒಂದು ವೇಳೆ ನಿಮ್ಮ ಮನೇಲಿ ಹೊರಗಡೆಯಿಂದ ಕಲ್ಲಿದ್ದರೆ ನೆಲದ ಮೇಲೆ ಬೇಕಾದರೆ ನೀವು ಪುಡಿ ಮಾಡ್ಕೊಳ್ಬೋದು. ಯಾಕಂದರೆ ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಪೌಡ್ರ್ ಆಗುತ್ತೆ. ಈಗ ಎಲ್ಲರ ಮನೇಲೂ ಟೈಲ್ಸ್ ಇರುತ್ತೆ, ಕಲ್ಲೆಲ್ಲಿ ಹುಡುಕ್ತೀರಲ್ವ. ಯಾವುದೇ ನೀವು ಈ ಥರ ಕಲ್ಲಿನ ಕಲ್ಲಾಗಿರಲಿ, ಇಲ್ಲ ನಿಮ್ಮ ಮನೇಲಿ ಯಾವುದೇ ರೀತಿಯ ಕುಟ್ಟಾಣಿ ಇದ್ದರೂ ಕೂಡ ಈ ಥರ ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಳ್ಳಿ. ಯಾಕಂದರೆ ಇದರಲ್ಲಿ ಸ್ವಲ್ಪ ಹೇಳಿದ್ನಲ್ಲ ಕೆಮಿಕಲ್ ಇರುತ್ತೆ ಮತ್ತು ಸ್ಮೆಲ್ ಇರುತ್ತೆ, ಅದು ಒಂದೊಂದು ಸಲ ತೊಳೆದ್ರೂ ಕೂಡ ಹೋಗೋಲ್ಲ. ಹಾಗಾಗಿ ನಾನು ಈ ಥರ ಕವರ್ ಹಾಕುವಂಥ ಐಡಿಯಾನ ನಿಮಗೆ ಹೇಳ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ನೋಡಿ ಎಲ್ಲ ಒಂದು ಹತ್ತರಿಂದ ಹದಿನೈದು ಬಾಲ್ಸ್ ಇದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಮ್ಮೆ ದೊಡ್ಡ ದೊಡ್ಡ ರೌಂಡ್ ಬಾಲ್ಸ್ ಬರುತ್ತೆ, ಅದಾದರೆ ನೀವು ಐದರಿಂದ ಹತ್ತು ಹಾಕ್ಕೊಳ್ಬೋದು. ಇದು ಸ್ವಲ್ಪ ಚಿಕ್ಕದಾಗಿದೆ, ಫ್ಲ್ಯಾಟಲ್ಲಿದೆ, ಹಾಗಾಗಿ ನಾನು ಹದಿನೈದು ನ್ಯಾಫ್ತಲಿನ್ ಬಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಕುಟ್ಟಾಣಿ ಕೂಡ ನಾನು ಪ್ಲಾಸ್ಟಿಕ್ ಕವರನ್ನೇ ಹಾಕಿ ನೋಡಿ ಕವರ್ ಮಾಡಿದ್ದೀನಿ. ಯಾಕಂದರೆ ಸ್ಮೆಲ್ಲು ಒಂದೊಂದು ಸಲ ತೊಳೆದ್ರೂ ಹೋಗೋದಿಲ್ಲ. ಇವಾಗ ನಮ್ಗೆ ಸೇಫ್ಟಿನೂ ಆಯಿತು ನೋಡಿ. ಈ ಥರ ನಾವು ಈಸಿಯಾಗಿ ಈ ಬಾಲನ್ನು ಪೌಡ್ರ್ ಮಾಡ್ಕೊಳ್ಬೋದು. ನೀವು ಮತ್ತೆ ಮಿಕ್ಸಿಗೆಲ್ಲಾರು ಹಾಕ್ಕೊಂಡ್ಬಿಟ್ಟಿರಾ, ಈ ಥರನೇ ನೀವು ಪೌಡ್ರ್ ಮಾಡ್ಕೋಬೇಕು. ಒಂದು ವೇಳೆ ಕಲ್ಲಿತ್ತು ಮನೇಲಿ ವೇಸ್ಟ್ ಅಂದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾವಿವಾಗ ನೈಸಾಗಿ ನ್ಯಾಫ್ತಲಿನ್ ಬಾಲ್ಸನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಇದನ್ನು ಕನ್ನಡದಲ್ಲಿ ನುಸಿ ಗುಳಿಗೆ ಅಂತಲೂ ಹೇಳ್ತಾರೆ ನೋಡಿ. ಈ ರೀತಿ ನೋಡಿ, ಇದು ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ ಅಲ್ವಾ. ಇವಾಗ ಇದನ್ನು ನಾವು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಯಾವ್ದಾದ್ರು ಒಂದು ವೇಸ್ಟ್ ಪ್ಲೇಟ್ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾವು ಕುಟ್ಟಿರುವುದರಿಂದ ಸ್ವಲ್ಪ ಅಂಟ್ಕೊಂಡಿದೆ ಪೌಡ್ರು, ಸ್ವಲ್ಪ ಉದುರು ಉದುರು ಮಾಡ್ಕೊಳ್ಳೋಣ, ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಪ್ರೇಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ರುಚಿ ಬರಬೇಕಲ್ವ, ಜಿರಳೆಗಳು ಇದನ್ನು ತಿನ್ನಬೇಕು. ಹಾಗಾಗಿ ನಾನು ಒಂದು ಕಾಲು ಬೌಲ್ ಆಗುವಷ್ಟು ಬೆಲ್ಲವನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಲ್ಲವನ್ನು ನೀಟಾಗಿ ಪುಡಿ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಿರಳೆಗೆ ಇದು ನೋಡಿದ ತಕ್ಷಣ ತಿನ್ ತಿಂದರೆ ಸ್ವಲ್ಪ ನೋಡತ್ತದು, ತಿಂದ ತಕ್ಷಣ ಅದು ಟೇಸ್ಟ್ ಬರಬೇಕು. ಆವಾಗ ಚೆನ್ನಾಗಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ನೋಡಿ, ಅದಕ್ಕೋಸ್ಕರ. ನೆಕ್ಸ್ಟ್ ಇದಕ್ಕೆ ನಾನು ಈ ನ್ಯಾಫ್ತಲಿನ್ ಬಾಲ್ ಜೊತೆಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕೆಮಿಕಲನ್ನು ಆ್ಯಡ್ ಮಾಡೋಣ. ಅಂದರೆ ಮನೇಲಿ ನಾವು ನೆಲ ಒರೆಸ್ಲಿಕ್ಕೆ ಯಾವುದಾದ್ರು ಲಿಕ್ವಿಡ್ ಯೂಸ್ ಮಾಡ್ತೀವಲ್ಲ, ಅದೇ ಲಿಕ್ವಿಡನ್ನು ಇದಕ್ಕೆ ಯೂಸ್ ಮಾಡೋಣ. ಅಂದರೆ ಲೈಸಾಲೆಲ್ಲ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ಒಂದು ವೇಳೆ ಲೈಸಾಲ್ ಇಲ್ಲ ಅಂದರೆ ಪರವಾಗಿಲ್ಲ, ಇಷ್ಟೇ ಸಾಕಾಗತ್ತೆ. ಇವಾಗ ನೋಡಿ, ಮತ್ತೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾವು ಬೋರಿಕ್ ಆ್ಯಸಿಡ್ ಅಂತ ನಿಮಗೆ ಅಂಗಡೀಲಿ ಸಿಗತ್ತೆ. ಒಂದು ಸಲ ತಂದಿಟ್ಕೊಂಡ್ರೆ ಎರಡು ವರ್ಷ ಯೂಸ್ ಮಾಡ್ಬೋದು. ಇದು ಜಿರಳೆಗಳನ್ನು ತುಂಬ ಬೇಗ ಇಡೀ ಮನೇಲಿ ಜಿರಳೆ ಇಲ್ಲದಂತೆ ಮಾಡುತ್ತೆ, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇಲ್ಲಿ ನಾನು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಬೋರಿಕ್ ಪೌಡ್ರನ್ನ ತೊಗೊಂಡಿದ್ದೀನಿ ನೋಡಿ. ಇದನ್ನು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಈ ಥರ ಮಿಕ್ಸ್ ಮಾಡ್ತಾ ಇದ್ದರೆ ಒಂಥರ ಬೆಲ್ಲ ಮಿಕ್ಸ್ ಆಗಿಬಿಟ್ಟು ಸ್ವಲ್ಪ ನೀರಾಗಿ ನೋಡಿ ಅಂಟಂಟು ಥರ ಆಗತ್ತೆ ನೋಡಿ. ಈ ಥರ ಕನ್ಸಿಸ್ಟೆನ್ಸಿಲಿ ನಮಗೆ ಸಿಗತ್ತೆ ನೋಡಿ. ತುಂಬ ಕಲಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಕಲಸಿದ್ರೆ ಸಾಕು ನೋಡಿ. ಇದು ಇವಾಗ ರೆಡಿ ಆಯಿತು. ಜಿರಳೆ ಓಡಿಸ್ಲಿಕ್ಕೆ ನಾವು ಕೆಮಿಕಲ್ ಪ್ರಾಡಕ್ಟನ್ನು ಯೂಸ್ ಮಾಡ್ತೀವಿ, ಸ್ಪ್ರೇ ಯೂಸ್ ಮಾಡೋದು, ಇಲ್ಲ ಲಕ್ಷ್ಮಣ್ ರೇಖೆ ಎಲ್ಲ ಎಳಿತೀವಲ್ಲ, ಅದು ತುಂಬಾ ಡೇಂಜರ್. ಈ ರೀತಿ ನಾವು ಮನೆ ಮದ್ದು ಮಾಡೋದ್ರಿಂದ ಯಾವುದೇ ರೀತಿಯಿಂದ ನಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ತುಂಬ ಜನ ಜಿರಳೆಗಳನ್ನು, ಸೊಳ್ಳೆಗಳನ್ನು ಓಡಿಸ್ಲಿಕ್ಕೆ ಕೆಮಿಕಲ್ ಪ್ರಾಡಕ್ಟನ್ನು ಯೂಸ್ ಮಾಡ್ತಾರೆ, ಅಂದರೆ ಸ್ಪ್ರೇಗಳನ್ನು. ಅದೆಲ್ಲ ಮನುಷ್ಯರಿಗೆ ತುಂಬ ಹಾನಿ ಉಂಟಾಗತ್ತೆ. ಮನೇಲಿ ನಾವು ಯಾವ್ದಾದ್ರು ಪೆಟ್ಸ್ ಸಾಕಿದರೆ, ಈ ಪ್ರ ನಾಯಿಗಳನ್ನು ಸಾಕಿದರೂ ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಾವು ಆದಷ್ಟು ಲೈಟಾಗಿ ಮನೇಲಿರುವ ಮನೆಮದ್ದನ್ನು ಬಳಸಿ ಜಿರಳೆಗಳನ್ನು ಆರಾಮಾಗಿ ಓಡಿಸ್ಬೋದು. ಇವಾಗ ನೋಡಿ, ಇದು ರೆಡಿ ಆಯ್ತಲ್ವ. ಇಲ್ಲಿ ನಾನು ಕಾಟನ್ ಪೀಸ್ಗಳನ್ನು, ಅಂದರೆ ಹತ್ತಿ ನೋಡಿ, ಈ ರೀತಿ ಒಂದೊಂದು ಉಂಡೆಗಳನ್ನು ತಯಾರಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಜಿರಳೆಗಳು ನಾವು ಆಗದಂತೆ ತಡೆಗಟ್ಬೋದು. ಹೇಗೆಂದರೆ ನಾವು ಸುತ್ತಮುತ್ತಲಿನ ಪರಿಸರವನ್ನು ಕ್ಲೀನಾಗಿ ಇಟ್ಕೋಬೇಕು, ಅದ್ರ ಜೊತೆಗೆ ನಮ್ಮ ಕಿಚನನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು. ನಾವು ಫುಡ್ ಪ್ರಾಡಕ್ಟ್ ಎಷ್ಟು ಹೊರಗಡೆ ಇರ್ತೀವಿ ಇಡ್ತೀವೋ ಅಷ್ಟು ಜಿರಳೆ ಆಗತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಕಾಟನ್ ರೆಡಿ ಆಯ್ತಲ್ವ. ಇದನ್ನು ನಾವು ಇವಾಗ ತಯಾರಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಪೇಸ್ಟಲ್ಲಿ ಈ ರೀತಿ ಅದ್ದಬೇಕು.
ಚೆನ್ನಾಗಿ ನಾವು ಕಾಟನಿಗೆ ತಾಗೋ ಹಾಗೆ ಈ ಪೇಸ್ಟನ್ನು ಹಚ್ಚಬೇಕು ನೋಡಿ. ಇವಾಗ ಸೂಪರ್ ಆಗಿರುವಂಥ ಜಿರಳೆ ಓಡಿಸುವ ಒಂದು ಮನೆ ಮದ್ದು ರೆಡಿ ಆಯಿತು ನೋಡಿ. ಎಲ್ಲ ಹತ್ತಿಯ ಪೀಸ್ಗಳನ್ನು ನಾವು ಈ ಪೇಸ್ಟಲ್ಲಿ ನೋಡಿ ಈ ರೀತಿ ಚೆನ್ನಾಗಿ ಡಿಪ್ ಮಾಡಿ ಪೇಸ್ಟನ್ನು ಹಚ್ಚಬೇಕು. ನೀವು ಇದನ್ನು ಜಾಸ್ತಿ ಪ್ರಮಾಣದಲ್ಲೂ ಬೇಕಾದ್ರೆ ತಯಾರಿ ಮಾಡ್ಕೊಳ್ಬೋದು. ಒಂದು ವೇಳೆ ತುಂಬ ಜಿರಳೆಗಳಿತ್ತು, ನಿಮ್ಮ ಮನೆ ದೊಡ್ಡದಿತ್ತು ಅಂತ ಅಂದರೆ ಜಾಸ್ತಿ ಬೇಕಾದರೆ ಮಾಡಿಟ್ಕೊಳ್ಬೋದು. ಇವಾಗ ನೋಡಿ ಇದೆಲ್ಲ ತಯಾರಾಗಿದೆ. ಇದನ್ನು ನೀವು ಎಲ್ಲಿ ಇಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಎಲ್ಲಿ ಜಾಸ್ತಿ ಜಿರಳೆ ಇದೆ ಅಂದರೆ ಈ ಗ್ಯಾಸ್ ಇರುತ್ತಲ್ಲ, ಗ್ಯಾಸ್ ಸ್ಟವ್ ಕೆಳಗಡೆ ಒಂದು ಇಡಿ, ಅಂದರೆ ಮಕ್ಕಳಿಗೆ ಮಾತ್ರ ಸಿಗಬಾರ್ದು, ಆ ರೀತಿ ನೀವು ಸೇಫ್ಟಿಯಾಗಿ ಇಡಿ. ಚಿಕ್ಕ ಮಕ್ಕಳಿದ್ರೆ ಗೊತ್ತಾಗೋದಿಲ್ಲ, ಹಾಗಾಗಿ ಈ ವಿಷಯ ನಿಮಗೆ ತಲೆಯಲ್ಲಿರಲಿ. ಕಿಚನಲ್ಲಿ ಸಿಂಕ್ ಕೆಳಗಡೆ ಪೈಪ್ ಇರುತ್ತಲ್ಲ, ಅಲ್ಲಿಂದ ಜಿರಳೆಗಳು ಬರ್ತಾ ಇರುತ್ತೆ, ಅಲ್ಲೂ ಇಡಿ ನೋಡಿ. ಆದಷ್ಟು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಇದನ್ನು ನೀವು ತಯಾರಿ ಮಾಡಿಟ್ಟರೆ ಇದು ಎಫೆಕ್ಟ್ ಒನ್ ಮಂತ್ವರೆಗೂ ಇರುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ವೇಳೆ ಜಿರಳೆ ಇದ್ದರೆ ಅದು ಹೊರಗಡೆ ಓಡೋಗುತ್ತೆ, ಸಾಯೋಕ್ಕಿಂತ ಮುಖ್ಯವಾಗಿ ನಮ್ಮ ಮನೆಗೆ ಬರೋದಿಲ್ಲ ಇದು. ಒಂದು ವೇಳೆ ಜಿರಳೆಗಳು ಈ ಮನೆ ಮದ್ದನ್ನು ತಿಂದರೆ ಅವುಗಳ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಇದರಿಂದ ಅವುಗಳ ವಂಶಾಭಿವೃದ್ಧಿ ಕುಂಠಿತಗೊಳ್ಳುತ್ತೆ, ಜಿರಳೆಗಳು ಸಾಯುವಂಥ ಪರಿಸ್ಥಿತಿನೂ ಬರ್ಬೋದು. ಹಾಗಾಗಿ ಈ ಮನೆಮದ್ದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಜಿರಳೆ ಕಾಟದಿಂದ ನಾವು ಎಷ್ಟು ಈಸಿಯಾಗಿ ತಪ್ಪಿಸ್ಕೊಳ್ಬೋದು ಅಂತ ಹೇಳಿ. ಇದುವರೆಗೂ ನಾನು ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.